ಹಾಂ, ನೋಡ್ರಿ ಮುದ್ದು ಮಕ್ಕಳೇ, ನಿಮಗೆಲ್ಲ ಒಂದು ವಿಷಯವನ್ನು ನಾವು ನಿಮಗೆ ತಿಳಿಸಕ್ಕೆ ಇಷ್ಟಪಡ್ತೀವಿ. ಏನಪ್ಪ ಅಂತಂದ್ರೆ, ಇದೇ ಇಪ್ಪತ್ತೆರಡನೇ ತಾರೀಕಿನಿಂದ ಆಯ್ತಾ ನಮ್ಮ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ನಡೀತಾ ಇದೆ. ಆಯ್ತಾ, ನಿಮ್ಮ ಮನೆ ಮನೆಗೆ ಶಿಕ್ಷಕರು ನಾವೆಲ್ಲ ಬರ್ತಾ ಇದ್ದೇವೆ. ನೀವು ನಿಮ್ಮ ಮನೆಯ ಮುಖಂಡರು ಅಂದ್ರೆ ಮಾಹಿತಿ ಕೊಡೋರು ಆಯ್ತಾ, ಅವ್ರದ್ದು ಆಧಾರ್ ಕಾರ್ಡ ಮತ್ತು ರೇಷನ್ ಕಾರ್ಡ, ಆಮೇಲೆ ಉಳ್ದವ್ರದ್ದು ಎಲ್ಲಾರ್ದು ಮತ್ತು ಏನು ಎಪಿಕ್ ಕಾರ್ಡ್ ಅಂತಾರಲ್ಲ, ಚುನಾವಣಾ ಪತ್ರ, ವೋಟಿಂಗ್ ವೋಟರ್ ಲಿಸ್ಟ್ ಒಳಗೆ ಪತ್ರ ಇರುತ್ತಲ್ಲ, ವೋಟಿಂಗ್ ಕಾರ್ಡ್, ಅದು ಎಲ್ಲ ರೆಡಿ ಇಟ್ಕೋಬೇಕು. ಆಮೇಲೆ ಇನ್ನೂ ಯಾರ್ದಾರ ಆಧಾರ್ ಕಾರ್ಡ್ ಆಗಿಲ್ಲ ಅಂತಂದ್ರೆ ಹೋಗಿ ಆಧಾರ್ ಕಾರ್ಡ ಮಾಡಿಸಿ ಅವ್ರ ಅಕ್ನಾಲಜ್ಮೆಂಟ್ ನಂಬರ್ ಅಂತ ಕೊಡ್ತಾರೆ, ಆ ಅಕ್ನಾಲಜ್ಮೆಂಟ್ ನಂಬರನ್ನು ತೆಗೆದು ಇಟ್ಕೋಬೇಕು. ಇದ್ರೊಳಗೆ ನೀವೆಲ್ಲ ಸರಿತಂಗೆ ಮಾಹಿತಿ ಕೊಟ್ರೆ ಸರ್ಕಾರ ನಿಮ್ಗೆ ಯಾವ ಯಾವ ಯೋಜನೆಗಳನ್ನ ಕೊಡಬೇಕು, ನಿಮ್ಮ ಸಾಮಾಜಿಕವಾದ ಸ್ಥಿತಿಗತಿ ಹೆಂಗದ ಅಂತ ತಿಳ್ಕೊಳ್ಳುವಂಥ ಉದ್ದೇಶದಿಂದ ಇದನ್ನು ಮಾಡ್ತಾ ಇದೆ. ಅದಕ್ಕೆ ಅಲ್ಲಿ ಶಿಕ್ಷಕರು ನಿಮಗೆ ಸುಮಾರು ಒಬ್ಬೊಬ್ಬರಿಗೆ ನಲವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ, ಒಬ್ಬರಿಗೆ ನಲವತ್ತು. ನಿಮ್ಮ ಮನ್ಯಾಗ ಹತ್ತು ಮಂದಿ ಅದಾರಪ್ಪ ಅಂತಂದ್ರೆ ಎಷ್ಟಾಯ್ತು? ಆ ನಾಲ್ಕುನೂರು ಪ್ರಶ್ನೆ ಕೇಳ್ತಾರೆ. ವಿಚಾರ ಮಾಡಿ, ಒಬ್ಬರಿಗೆ ನಲವತ್ತು ಅಂತಂದ್ರೆ ನಲವತ್ತು ಗುಂಡ್ಲೆ ಹತ್ತು ಅಂದ್ರೆ ಎಷ್ಟಾತು? ಹಾಂ, ವಿಚಾರ ಮಾಡಿರಿ. ನೀವು ಆ ನಲವತ್ತು ಪ್ರಶ್ನೆಯನ್ನು ಕೇಳಾಗ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಿಮಗೆ ಬರೀ ನಲವತ್ತು ಪ್ರಶ್ನೆಗಳಿಗೆ ಕೇಳಿದ್ರೆ ಹೇಳಾಕ ನೀವು ಬೇಸರ ಆದ್ರೆ, ಮತ್ತು ಶಿಕ್ಷಕರಿಗೆ ಅದ ನಲವತ್ತು ಪ್ರಶ್ನೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕೇಳ್ಬೇಕಂತಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗ್ಬಾರ್ದು, ಅರ್ಥ ಆಗ್ತದ? ಅದಕ್ಕೆ ಯಾರೂ ಬೇಸರ ಮಾಡ್ಕೊಳ್ಳಾರ್ದ, ಇದು ಸರ್ಕಾರದ ಒಂದು ಸಮೀಕ್ಷೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಏನು ಮಾಡಿರಿ, ಇದು ಭಾಳ ಉತ್ಸುಕತೆಯಿಂದ ಏನು ಮಾಡಿರಿ, ಇದ್ರೊಳಗೆ ಪಾಲ್ಗೊಳ್ರಿ. ಇದರಿಂದ ಸರ್ಕಾರ ನಮ್ಮ ಒಂದು ಸಾಮಾಜಿಕ ಸ್ಥಿತಿಗತಿನ ಅರ್ಥ ಮಾಡಿಕೊಂಡು ನಮ್ಮ ಒಂದು ಸಮಾಜಕ್ಕೆ ಒಳ್ಳೆಯ ಯೋಜನೆಗಳನ್ನ ಹಾಕ್ಕೊಳ್ಳಾಕ ಯೋ ಸಹಾಯ ಆಗ್ತದೆ. ಅದಕ್ಕೆ ಎಲ್ಲರೂ ಏನು ಮಾಡಿರಿ, ಈ ಒಂದು ಸಾಮಾಜಿಕ ಸಮೀಕ್ಷೆ ಒಳಗೆ ಪಾಲ್ಗೊಳ್ರಿ. ನಿಮ್ಮ ಮನೆಯೊಳಗೆಲ್ಲ ಹೋಗಿ ಹೇಳ್ತೀರಿ? ಹಾಂ, ಹೇಳ್ರಿ. ಹಾಂ, ಸರ್ದು ಬರ್ತಾರ. ಅವಾಗ ನಿಮ್ದು ration card compulsory ration card, ಆಮೇಲೆ ಆಧಾರ್ ಕಾರ್ಡ, ಆಮೇಲೆ ಎಲ್ಲಾರ್ದು ವೋಟ್ರ್ ಕಾರ್ಡ ಎಲ್ಲ ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ ಇಟ್ಬಿಡ್ರಿ, ಆಯ್ತಾ? ಆಮ್ಯಾಗ ನಾವು ಬಂದ್ಗೋಣ ಅಲ್ಲಿ ಐತ್ರಿ ಇಲ್ಲಿ ಐತ್ರಿ, ಅವರು ಕಪಾಟ್ನಾಗ ಇಟ್ಕೊಂಡು ಹೋಗ್ಯಾರ್ರಿ, ಅವರು ಟ್ರಂಕ್ನಾಗ ಇಟ್ಕೊಂಡು ಹೋಗ್ಯಾರ್ರಿ ಅಂತ ಆಗ್ಬಾರ್ದು, ಇದು ಯಾಕಂತಂದ್ರೆ ಇದು ನಿಗದಿತ ಸಮಯದೊಳಗೆ ಮುಗಿಸುವಂಥ ಜವಾಬ್ದಾರಿ ಐತಿ. ಆಮೇಲೆ ಅಷ್ಟೇ ಅಲ್ಲ, ಒಬ್ಬರಿಗೆ ನಲವತ್ತು ಪ್ರಶ್ನೆ, ಹಂಗೆ ಮನ್ಯಾಗ ಹತ್ತು ಮಂದಿ ಇದ್ರೆ ಹತ್ತು ಮಂದಿ ನಲವತ್ತು ನಲವತ್ತು ಪ್ರಶ್ನೆ ಕೇಳ್ತಾರೆ. ಇದು ಒಂದು ಭಾಗ ಒಂದು. ಇನ್ನು ಇಡೀ ಎಲ್ಲಾರ ನಡುವೆ ಇಪ್ಪತ್ತು ಪ್ರಶ್ನೆ ಕೇಳ್ತಾರೆ, ಅದು ಭಾಗ ಎರಡು. ಅರ್ಥ ಆತ್ ನಾ ಹೇಳೋದು? ಅಂದ್ರೆ ಒಂದು ಮನ್ಯಾಗ ಹತ್ತು ಮಂದಿ ಇದ್ರಂತಂದ್ರೆ ಆರುನೂರು ಎಷ್ಟು? ಆರುನೂರು ಪ್ಲಸ್ ಇಪ್ಪತ್ತು ಅಂದ್ರೆ ಆರುನೂರ ಇಪ್ಪತ್ತು ಪ್ರಶ್ನೆ ಕೇಳ್ಬೇಕು. ವಿಚಾರ ಮಾಡಿ ಇದು. ಅದಕ್ಕೆ ಮತ್ತು ನೀವೆಲ್ಲರೂ ಶಿಕ್ಷಕರು ಬಂದಾಗ ಅವ್ರ ಜೊತೆ ಸಹಕರಿಸ್ರಿ ಅಂಥೇಳಿ ಈ ಮೂಲಕ ನಾನು ನನ್ನ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.